ಆರಂಭದಲ್ಲಿಯೇ ಎಡವಿದ ಮಡೆನೂರು ಮಂಜು, ಸಾಕಷ್ಟು Audioಗಳು viral. ಕನ್ನಡ ಚಿತ್ರರಂಗದವರಿಂದಲೇ ಕ್ಲಾಸ್. ಅತ್ಯಾಚಾರ ಪ್ರಕರಣದಲ್ಲಿ ಬಂಧನವಾಗಿರುವ ನಟ Madenur Manu ಅವರಿಗೆ ಸಂಕಷ್ಟ ಡಬಲ್ ಆಗಿದೆ. ಒಂದೆಡೆ ಕೆಲ Audioಗಳು viral ಆಗಿದ್ದು ಕನ್ನಡ ಚಿತ್ರರಂಗದವರೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮತ್ತೊಂದೆಡೆ ನ್ಯಾಯಾಲಯವು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶಿಸಿದೆ. ಜೊತೆಗೆ ಕೆಲಸ ಮಾಡುತ್ತಿದ್ದ ಸಹನಟಿ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣದಲ್ಲಿ ಆರೋಪಿಯಾಗಿರುವ ಮನು ಅವರನ್ನು ಮೇ ಇಪ್ಪತ್ತೆಂಟರಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಬಂಧಿಸಿದ್ರು. ಮೊದಲು ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಈಗ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಪರಪ್ಪನ ಅಗ್ರಹಾರಕ್ಕೆ Madenur Manu ಶಿಫ್ಟ್, ಖಾಸಗಿ ವಿಡಿಯೋ ರೆಕಾರ್ಡ್ ಮಾಡಿದ್ದ ಆರೋಪ. ಪೊಲೀಸರಿಂದ ತನಿಖೆ ಮತ್ತಷ್ಟು ಚುರುಕು. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಮಿಂಚಿದ್ದ ಮಹಾಶಯ ಇನ್ನೇನು ಬೆಳಗ್ಗೆ ಎದ್ರೆ ಫಿಲ್ಮ್ ರಿಲೀಸ್ ಆಗುತ್ತೆ, ಹೊಸ ಹೀರೋ ಆಗಿ ಮಿಂಚ್ತಾರೆ ಅಂದುಕೊಂಡಿದ್ದ ಜನರಿಗೆ ಭ್ರಮ ನಿರಸನವಾಗಿದೆ. ಇಲ್ಲಿ ಕುಲದಲ್ಲಿ ಕೀಳ್ಯಾವುದೋ ಚಿತ್ರ ರಿಲೀಸ್ಗೂ ಮುನ್ನವೇ ನಾಯಕ ನಟ Madenur Manu ಜೈಲು ಸೇರಿದ್ರು. ಇದೀಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರೋದ್ರಿಂದ ಪರಪ್ಪನ ಅಗ್ರಹಾರಕ್ಕೂ ಶಿಫ್ಟ್ ಆಗಿದ್ದಾರೆ. ಇನ್ನು ಖಾಸಗಿ ವಿಡಿಯೋವನ್ನು ರೆಕಾರ್ಡ್ ಮಾಡಿಕೊಂಡಿದ್ದಾನೆ ಎಂಬ ಸಂತ್ರಸ್ತೆಯ ಆರೋಪದ ಹಿನ್ನೆಲೆಯಲ್ಲಿ Madenur Manu ಅವರ ಎರಡು ಮೊಬೈಲ್ ಮತ್ತು ಸಂತ್ರಸ್ತೆಯ ಎರಡು ಮೊಬೈಲ್ಗಳನ್ನು ಜಪ್ತಿ ಮಾಡಿರುವ ಪೊಲೀಸರು ಪರಿಶೀಲನೆಗಾಗಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದಾರೆ. ಒಂದು ವೇಳೆ ಯಾವುದಾದ್ರೂ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ರೆ ಅದನ್ನು ರಿಟ್ರೀವ್ ಮಾಡುವ ಕಾರ್ಯವೂ ನಡೆಯಲಿದೆ. Shivamogga ದ ಶಿಕಾರಿಪುರದಲ್ಲೂ ಮಹಜರು ಕಾರ್ಯ. ಸದ್ಯಕ್ಕೆ ಜಾಮೀನು ಸಿಗೋದು ಅನುಮಾನ. ವೈರಲ್ ಆದ ಆಡಿಯೋ. ನಟ ದರ್ಶನ್ ಬಗ್ಗೆ ಹಾಗೆ ಹೇಳಿದ್ದು ನಿಜಾನಾ? ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶಿಕಾರಿಪುರದ ಲಾಡ್ಜ್ ಒಂದರಲ್ಲಿ ನನ್ನ ಮೇಲೆ ಮನು ಅತ್ಯಾಚಾರ ಎಸಗಿದ್ದ ಎಂದು ಸಂತ್ರಸ್ತೆಯು ದೂರಿನಲ್ಲಿ ತಿಳಿಸಿದ್ರಿಂದ ಮೇ ಇಪ್ಪತ್ನಾಲ್ಕರಂದು ಶಿಕಾರಿಪುರಕ್ಕೆ ಆಗಮಿಸಿದ್ದ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಸ್ಥಳ ಮಹಜರು ಮಾಡಿದ್ದಾರೆ. ಈ ವೇಳೆ ಸಂತ್ರಸ್ತೆ ಕೂಡ ಪೊಲೀಸರ ಜೊತೆಗೆ ಆಗಮಿಸಿದ್ರು. ಸದ್ಯಕ್ಕೆ ಜಾಮೀನು ಸಿಗೋ ಲಕ್ಷಣಗಳು ಇಲ್ಲ. ಆದ್ರೆ ಇಲ್ಲಿ Madenur Manu ಮಾತನಾಡಿದ್ದಾರೆ ಎನ್ನಲಾದ Audioಗಳು ಸದ್ಯ ಎಲ್ಲೆಡೆ ಹರಿದಾಡ್ತಾ ಇವೆ. ಕನ್ನಡ ಚಿತ್ರರಂಗದವರು ಸಹ ಒಗಿದು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ಚಿತ್ರರಂಗದಲ್ಲಿ ಅಂಬೆಗಾಲಿಟ್ಟ ಕೂಸುಗಳು ಶಿವಣ್ಣನವರ ಸಾವು ಬಯಸಿದವರಿಗೆ ಕೇಡುಗಾಲ ಬರುತ್ತೆ ಅಂತ ನಟ ಜಗದೀಶ್ ಹೇಳಿದ್ದಾರೆ. ಇನ್ನು ನಟ ದರ್ಶನ್ ಸೇರಿದಂತೆ ಹಲವಾರು ನಟರ ಬಗ್ಗೆ ಮಾತನಾಡಿದ್ದಾರೆ ಎನ್ನಲಾದ Audioಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ನಟರ ಅಭಿಮಾನಿಗಳನ್ನೇ ಆ ಮಾತುಗಳು ರೊಚ್ಚಿಗೇಳಿಸುವಂತೆ ಮಾಡಿವೆ. ಅದೇನೇ ಇದ್ರೂ ಮಾಡಬಾರ್ದು ಮಾಡಿದ್ರೆ ಆಗಬಾರದು ಆಗುತ್ತೆ ಅನ್ನೋ ಹಾಗೆ ಆಗಿದೆ ಮಡೆನೂರು ಮನುಪಾಡು. ಮುಂದೇನಾಗುತ್ತೆ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ. News room, Kannada medium twenty four into seven.